ಗೋಲ್ಸ್ ಬಗ್ಗೆ ನಾನು ಈ ಹಿಂದೆ ಮಾತಾಡಿದ್ದೀನಿ. ಲಾಂಗ್ ಟರ್ಮ್ ಗೋಲ್ಸ್ ಹೇಗಿರಬೇಕು, ಶಾರ್ಟ್ ಟರ್ಮ್ ಗೋಲ್ಸ್ ಹೇಗಿರಬೇಕು ಆ್ಯಂಡ್ ಮೈಕ್ರೋ ಗೋಲ್ಸ್ ಹೇಗಿರಬೇಕು ಅಂತ ಹೇಳಿದ್ದೀನಿ. ಅದರ ಹಿಂದಿನ ವರ್ಷನ್ಗೆ ಹೋಗ್ತೀನಿ, ಹ್ಯಾಬಿಟ್ಸ್, ಅಭ್ಯಾಸಗಳು ಹೇಗಿರಬೇಕು ಅಂತ. ಅಭ್ಯಾಸಗಳು ನಿಮಗೆ ಗೆಲುವು ತಂದುಕೊಡುತ್ತದೆ. ಆ ರಿಲೇಟೆಡ್ ಆಗಿ ಟ್ರೈಡೆಂಟ್ ಒಂದು ನಿಮಗೆ ಪರಿಚಯ ಮಾಡಿಸಿದ್ದೀನಿ. ಅದರ ಜೊತೆಗೆ ಇವತ್ತು ಮಾತಾಡೋಣ ರಿಚುಯಲ್ಸ್ಗಳು. ರಿಚುವಲ್ಸ್ ನಿಮ್ಮನ್ನು ಹ್ಯಾಬಿಟ್ ಕಡೆ ಕರ್ಕೊಂಡು ಹೋಗುತ್ತೆ, ಹ್ಯಾಬಿಟ್ಗಳು ಗೋಲ್ಸ್ ಕಡೆ ಕರ್ಕೊಂಡು ಹೋಗುತ್ತೆ. ನಾನು ರಿವರ್ಟಾಗಿ ಬರ್ತಾ ಇದ್ದೀನಿ, ಯಾಕಂದರೆ ಗೋಲ್ಸ್ ಅನ್ನೋದು ನೀವು ಡಿಸೈಡ್ ಮಾಡೋದು ಈಸಿ. ಗೋಲ್ಸ್ ಡಿಸೈಡ್ ಮಾಡಿದ್ರೆ ಹ್ಯಾಬಿಟಿಗೆ ಸೆಟ್ ಆಗ್ತೀರಾ. ಹ್ಯಾಬಿಟನ್ನು ಉಳಿಸ್ಕೋಬೇಕಂದ್ರೆ ರಿಚುವಲ್ಸ್ ಫಾಲೋ ಮಾಡಬೇಕು, ಪ್ರಾಕ್ಟೀಸಸ್ ಫಾಲೋ ಮಾಡಬೇಕು. The best practices ನಿಮ್ಮನ್ನು ಬೆಸ್ಟ್ ಮ್ಯಾನ್ ಆಗಿ, ಸೂಪರ್ ಮ್ಯಾನ್ ಆಗಿ, ಸೂಪರ್ ವುಮೆನ್ ಆಗಿ ಕನ್ವರ್ಟ್ ಮಾಡೋದ್ರಲ್ಲಿ ಸಂಶಯ ಇಲ್ಲ. ಸ್ನೇಹಿತರೆ, ವೆರಿ ಫಸ್ಟ್ ಮಾತಾಡ್ತೀನಿ ಶರೀರ ಶುದ್ಧಿ ಬಗ್ಗೆ. Sound mind in a sound body. ನಿಮ್ಮದು ಸ್ಟ್ರಾಂಗ್ ಮೈಂಡ್ ಇರಬೇಕಂದ್ರೆ ಸ್ಟ್ರಾಂಗ್ ಬಾಡಿ ಇರಬೇಕು. ತುಂಬ ಜನ ಬಿಲಿಯನಿಯರ್ಗಳ ಹಿಸ್ಟ್ರಿಯನ್ನು ಓದ್ತಾ ಇರ್ತೀನಿ ನಾನು ಅವಾಗ ಇವಾಗ ಅವ್ರದ್ದು ಕೇಸ್ ಸ್ಟಡಿಗೆ ಸ್ಟಡಿ ಮಾಡ್ತಾ ಇರ್ತೀನಿ. ಮಾಡಿದಾಗ ಪ್ರತಿಯೊಬ್ಬರೂ ಫಿಟ್ನೆಸ್ಸಲ್ಲಿ ಇನ್ವಾಲ್ವ್ ಆಗಿರೋದು ನಾನು ಗಮನ ಕೊಡ್ತೀನಿ. ಯಾವುದೇ ಸಾಧಕರು ಬೈ ದೈಹಿಕ ಫಿಟ್ನೆಸ್ ಕಡೆ ಗಮನ ಕೊಟ್ಟಿಲ್ಲ ಅನ್ನೋದು ವೆರಿ ರೇರ್. ಐದರಿಂದ ಪೊಲಿಟಿಷಿಯನ್, ಬಿಸ್ನೆಸ್ ಮ್ಯಾನ್ ಎಲ್ಲೇ ಹೋಗ್ರಿ, ತೊಂಬತ್ತು ಹತ್ತತ್ರ ಏಜಿನಲ್ಲಿರುವ ದೇವೇಗೌಡರು ಇವತ್ತು ಕೂಡ ಯೋಗ ಮಾಡ್ತಾರೆ. ಅಂದರೆ ಮಿರಾಕಲ್ ಆ ಫಿಟ್ನೆಸ್. ಆ ತೊಂಬತ್ತರ ಏಜಿನಲ್ಲಿ ಅವರಿರೋ ಆ್ಯಕ್ಟಿವಿಸಮ್ ನಮ್ಮ ಹತ್ತೊಂಬತ್ತರ ಏಜಿನ ಯುವಕರಲ್ಲಿ ಕಾಣ್ತಾ ಇಲ್ಲ. ಅದಕ್ಕೆ ಬೇಕಾಗಿರೋದು ಶರೀರ ಶುದ್ಧಿ ಅಂತ ಕರಿತೀವಿ. ಶರೀರ ಶುದ್ಧಿ ಅಂದರೆ ಸೋಪ್ ಹಚ್ಚಿ ಸ್ನಾನ ಮಾಡೋದಷ್ಟೇ ಅಲ್ಲ, ಇದು ಸಿ ಫಾರ್ಮುಲಾ ಅಂತ ಕರಿತೀವಿ. ಸಿ ಫಾರ್ಮುಲಾ ಅಂದರೆ sleep ritual, eat ritual and exercise. ಈ ಮೂರನ್ನು ಮಾಡಿದರೆ ಮಾತ್ರ ನೀವು ಶರೀರ ಶುದ್ಧಿಯನ್ನು ಮೇಂಟೈನ್ ಮಾಡ್ಕೋಬೋದು, ಶರೀರದ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡ್ಕೋಬೋದು. ನೀವು ಮನುಷ್ಯ ಏನು ನಮ್ಮ ಅಲೋಪತಿ ಫಾರ್ಮುಲಾದಂತೆ ಒಬ್ಬ ಮನುಷ್ಯ ಜೀವನದ ಮೂರನೇ ಒಂದು ಭಾಗ ನಿದ್ದೆ ಮಾಡಬೇಕು ಅಂತಾರೆ. ಮೂರನೇ ಒಂದು ಭಾಗ ಮೀನ್ಸ್ ಇಪ್ಪತ್ನಾಲ್ಕು ಗಂಟೆಲಿ ಎಂಟು ಗಂಟೆ ನಿದ್ದೆ ಮಾಡಬೇಕು. ಯೋಗ, ಆಯುರ್ವೇದ ಎಲ್ಲ ಸಿಕ್ಸ್ ಟು ಸೆವೆನ್ ಅವರ್ಸ್ ಸಾಕು ಅಂತ ಹೇಳುತ್ತೆ. ಆರರಿಂದ ಏಳು ಗಂಟೆ ಸಾಕು. ತುಂಬ ಟೈಟ್ ಯೋಗಿಕ್ಕೆಲ್ಲ ಫಾಲೋ ಮಾಡಿದ್ರೆ, ರೂಲ್ಸ್ಗಳನ್ನು ಫಾಲೋ ಮಾಡಿದ್ರೆ can reduce to four to five hours ಅಂತ ಹೇಳುತ್ತೆ. ಬಟ್ ನಾವು ತುಂಬ ಯೋಗಿಕ್ ರೂಲ್ಸ್ಗಳನ್ನ ಫಾಲೋ ಮಾಡಿ, ತುಂಬ ಆಯುರ್ವೇದಿಕ್ ಫಾರ್ಮುಲಾ ಫಾಲೋ ಮಾಡಿ ದೊಡ್ಡ ಯೋಗ ಸಾಧಕರಾಗೋದೇನು ಬೇಕಾಗಿಲ್ಲಲ್ಲ. That's why ಸಾಮಾನ್ಯ ನಾನೊಂದು ಅಪ್ರಾಕ್ಸಿಮೇಟ್ ರೇಂಜ್ ಇಡ್ತೀನಿ, ಸಿಕ್ಸ್ ಟು ಸೆವೆನ್ ತರ್ಟಿ, ಆರರಿಂದ ಏಳುವರೆ, ಎಂಟು ಗಂಟೆ ಬೇಡ. ಎಂಟು ಗಂಟೆ ನಿದ್ದೆ ಮಾಡೋದು ಅಗತ್ಯ ಇಲ್ಲ. ಭಾರತದ ವಾಯುಗುಣ, ಭಾರತದ ಫಿಸಿಕಲ್ ಸ್ಟ್ಯಾಂಡರ್ಡ್ಗೆ ಅಷ್ಟು ನಿದ್ದೆ ಅಗತ್ಯ ಇಲ್ಲ. ಯಾಕಂದರೆ ನಮ್ಮದು ರೇಸ್ಗೆ ಬಂದಾಗ ನಾವು ಬೇರೆ ಥರದ ರೇಸೇ ಬರ್ತೀವಿ. ಏನು European race, American, North American race ಅಲ್ಲ ನಾವು. ನಮ್ಮದು ದೈಹಿಕ ಶರೀರ ಇದೇ ಬೇರೆ ಇದೆ. ನಮ್ಮ ದೇಹಕ್ಕೆ ಆರರಿಂದ ಏಳು, ಏಳು ಕಾಲು, ಏಳುವರೆ ಗಂಟೆ ನಿದ್ದೆ ಸಾಕಾಗತ್ತೆ. ಸ್ಲೀಪ್ ರಿಚುವಲ್ ಅಂತ ಅಂದರೆ ರೈಟ್ ಟೈಮ್ಗೆ ಮಲಗಬೇಕು, ರೈಟ್ ಟೈಮ್ಗೆ ಏಳಬೇಕು. ರೈಟ್ ಟೈಮ್ ಮಲಗು, ರೈಟ್ ಟೈಮ್ ಏಳು ಅಂತ ಅಂದರೆ ಸುಮಾರು ಒಂದು ಹತ್ತು ಗಂಟೆಗೆ ಮಲಗ್ತೀರಾ ಅಂದ್ಕೊಳ್ಳಿ, ಐದು ಗಂಟೆಗೆ ಏಳಿ. ಟೆನ್ ಟು ಫೈವ್ ಅಂದರೆ ಸೆವೆನ್ ಅವರ್ಸ್ ಆಯಿತು. ಏಳು ಗಂಟೆ ಮಲಗಿದರೆ ಮನುಷ್ಯ ಪರ್ಫೆಕ್ಟ್ ಆಗಿರ್ತಾನೆ, ಆಟೋಮೆಟಿಕ್ಲಿ ಹೋಗ್ತಾನೆ. ಈ ರಿಚುವಲ್ಸ್ ಅಂತ ಅಂದರೆ ಏನು ಅಂದರೆ ಕಂಟಿನ್ಯೂ ಆಗಬೇಕದು.
ಒಂದು ತಿಂಗಳು ಕಂಟಿನ್ಯೂ ಆಗಬೇಕು, ಒಂದು ವರ್ಷ ಕಂಟಿನ್ಯೂ ಆಗಬೇಕು, ಅದೇ ರೈದಮಲ್ಲಿ ನೀವು ಮುಂದೋಗ್ತಾ ಇರಬೇಕು. ಅದು ಬಿಟ್ಕೊಂಡು ಇವತ್ತು ಹತ್ತು ಗಂಟೆಗೆ ಮಲಗಿದ್ವಿ, ನಾಳೆ ಯಾವುದೋ ಮೂವಿ ರಿಲೀಸ್ ಆಯಿತು, ಅಮೆಜಾನ್ ಪ್ರೈಮಲ್ಲೋ ನೆಟ್ಫ್ಲಿಕ್ಸಲ್ಲೋ ಓಪನ್ ಮಾಡ್ಕೊಂಡು ಕೂತ್ಕೊಂಡ್ರಿ, ಎರಡು ಗಂಟೆಗೆ ಮಲಗಿದ್ರಿ, ನಾಡ್ದ ಒಂಬತ್ತು ಗಂಟೆಗೆ ಮಲಗಿದ್ರಿ, ಇದು ಅಲ್ಲ. ಇದಕ್ಕೊಂದು ಟ್ಯೂನಿಂಗ್ ಮಾಡಬೇಕು. ಒಂದು ಈ ಥರ ಇದಮಿತ್ತಮ್ ಅಂತ ಮಾಡಿಬಿಟ್ರೆ ಅದು ಒಂದು ಒಳ್ಳೆ ಹೈಯೆಸ್ಟ್ ಎಂಜಿನ್ ಆಗಿ ಹೈಯೆಸ್ಟ್ ಎಫಿಷಿಯನ್ಸಿಯಿಂದ ಕೆಲಸ ಮಾಡುತ್ತೆ. That's why follow the habit. At least ಹನ್ನೊಂದು ಹತ್ತು ಗಂಟೆಗೆ ಮಲ್ಕೊಳ್ಳಿ, ಐದು ಗಂಟೆಗೆ ಹೇಳ್ರಿ. ಆಗಲ್ಲಪ್ಪ ಅಂತ ಅಂದರೆ ಹನ್ನೊಂದಕ್ಕೆ ಮಲ್ಕೊಳ್ಳಿ, ಆರು ಗಂಟೆಗೆ ಹೇಳಿ. ಅದಕ್ಕಿಂತ ಲೇಟಾಗಿ ಮಾತ್ರ ಹೇಳ್ಬೇಡಿ, ಅದಕ್ಕಿಂತ ಲೇಟಾಗಿ ಮಲಗಿಬಿಡ್ರಿ. ಇಲ್ಲ ಸರ್ ನಂಗೆ ಹ್ಯಾಬಿಟ್ ಆಗೋಗ್ಬಿಟ್ಟಿದೆ, ಈಗ ನಾನೇನು ಮಾಡೋಕ್ಕಾಗಲ್ಲ, ಟ್ವೆಲ್ ಒನ್ವರೆಗೂ ಓದ್ತೀನಿ. ಆಯ್ತಪ್ಪ, ನೀನು ಒಂದು ಗಂಟೆವರೆಗೂ ರಿಚುವಲ್ ಇದೆಯಾ, ಅದನ್ನೇ ಕಂಟಿನ್ಯೂ ಮಾಡು. ಒಂದರಿಂದ ಎಂಟಕ್ಕೆ ಸಾಕು, ಒಂದರಿಂದ ಎಂಟಕ್ಕೆ ಏಳು ಗಂಟೆ ಆಗುತ್ತೆ, ಎಂಟು ಗಂಟೆಗೆ ಎದ್ಬಿಡ್ಬೇಕು ನೀನು. But follow the same rule for ever, continue ಆಗಿ ಮಾಡಬೇಕು. But the best in you ಖಾತ್ರಿಯನ್ನು ನಾನು ಕೊಡಲ್ಲ. ಬೆಸ್ಟ್ ಇನ್ you ಬರಬೇಕಂದ್ರೆ ಬಿಫೋರ್ the Sunrise ವೇಕಪ್ಪೇ ಆಗಬೇಕು. ಹಾಗಾಗಿ ಒಂದು ಒಳ್ಳೆ ನಿದ್ಯಾಭ್ಯಾಸ ಬೆಳೆಸ್ಕೊಳ್ಳಿ. ನಿದ್ಯಾಭ್ಯಾಸ ಚೆನ್ನಾಗಿತ್ತು ಅಂದರೆ ಆಟೋಮೆಟಿಕ್ಲಿ ಡೇ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ತುಂಬ ಹುಡುಗರು ನೋಡಿದ್ದೀನಿ ನಾನು, ಏನಿದು ನಾವು ಬೂಟ್ ಕ್ಯಾಂಪ್ ಮಾಡ್ತೀವಿ, ಬೆಳಗಡೆ ಬ್ರಾಹ್ಮಿ ಮುಹೂರ್ತಕ್ಕೆ ಏಳು ಅಂದ ಕೂಡಲೇ ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಎದ್ಬಿಟ್ಟಿರ್ತಾರೆ. ಹತ್ತು ಗಂಟೆ ಕ್ಲಾಸಲ್ಲಾಗಲೇ ತಲೆ ಜೋಲಿ ಹೊಡಿತಾ ಇರತ್ತೆ. ಯಾಕೆ ಅಂದರೆ ಆತ ಮಲಗಿದ್ದು ಹನ್ನೆರಡು ಗಂಟೆಗೆ. ಹನ್ನೆರಡು ಗಂಟೆಗೆ ಮಲಗಿ ನಾಲ್ಕೂವರೆಗೆ ಒಬ್ಬ ಎದ್ದ ವ್ಯಕ್ತಿಗೆ ನಾಲ್ಕೂವರೆ ಗಂಟೆ ನಿದ್ದೆ ಆಯಿತು. ಆ ನಾಲ್ಕೂವರೆ ಗಂಟೆ ನಿದ್ದೆ ಸಾಕಾಗಲ್ಲ, ಬಾಡಿ ಕೇಳ್ತಾ ಇರತ್ತೆ ನಿದ್ದೆ ಬೇಕು ಬೇಕು. ಅದು ಕ್ಲಾಸ್ ರೂಮಲ್ಲಿ ಆಗ್ಬೋದು, ಬಸ್ ಸ್ಟ್ಯಾಂಡಲ್ಲಿ ಆಗ್ಬೋದು, ಇನ್ನೆಲ್ಲೋ ಕೂತ್ ಕೂತ ಜಾಗದಲ್ಲೇ ನಿದ್ದೆ ಮಾಡ್ತಾ ಇರ್ತೀರಾ. ಹೈಲಿ ಇಂಡಿಸಿಪ್ಲಿನಾಗಿ ಕಾಣ್ತಾ ಇರುತ್ತೆ ಅದು. ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ನೋಡಿದ್ದೀನಿ, ಒಂದು ದೊಡ್ಡ ದೊಡ್ಡ ಮೀಟಿಂಗ್ಗಳಲ್ಲಿ ಕೈ ಕಟ್ಕೊಂಡು ನಿದ್ದೆ ಮಾಡ್ತಾ ಇರ್ತಾರೆ. ಇದು ಯಾಕೆ ಸಾಧ್ಯ ಆಗುತ್ತೆ ಅಂದರೆ ಸ್ಲೀಪ್ ರಿಚುವಲ್ ಫಾಲೋ ಆಗಿರಲ್ಲ. ಒನ್ ಸ್ಲ್ಯಾಮಲ್ಲಿ ಏಳು ಗಂಟೆ ಮಲಗಿ ಎದ್ಬಿಡಿ. ಬೆಳಿಗ್ಗೆ ಪ್ರಕೃತಿ ಸೂರ್ಯ ಹುಡ್ತಾನೆ, ಸೂರ್ಯ ಮುಳುಗ್ತಾನೆ, ಮಧ್ಯದಲ್ಲೆಲ್ಲರೂ ಸೂರ್ಯ ರೆಸ್ಟ್ ಮಾಡ್ತಾನ, ಕಣ್ಮುಚ್ತಾನ? ನೋ. ಆ ರೀತಿ ಹ್ಯಾಬಿಟ್ ಬೆಳೆಸ್ಕೊಳ್ಳಿ, ನೇಚರ್ ಜೊತೆ ಟ್ಯೂನಪ್ ಆಗಿ. ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ ನೇಚರ್ ಆ್ಯಂಡ್ ಮ್ಯಾನ್ ಏನು ಡಿಫ್ರೆನ್ಸ್ ಇಲ್ಲ. ಓಕೆ, ನೇಚರಲ್ಲಿ ಸೆವೆಂಟಿ ಒನ್ ಪರ್ಸೆಂಟ್ ವಾಟರ್ ಇದೆ ಅಂತ ಹೇಳ್ತೀವಿ, ಎಪ್ಪತ್ತೊಂದು ಪರ್ಸೆಂಟ್. ಹ್ಯೂಮನ್ ಬಾಡಿಯಲ್ಲೂ ಕೂಡ ಅಷ್ಟೇ ಎಪ್ಪತ್ತು ಪರ್ಸೆಂಟ್ವರೆಗೂ ವಾಟರ್ ಇದೆ. ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ನೀರಿದೆ ದೇಹದಲ್ಲಿ. ಅಲ್ಲಿಗೆ ಭೂಮಿಗೂ ಬಾಡಿಗೂ ಏನು ವ್ಯತ್ಯಾಸ ಇಲ್ಲ, ಅಲ್ಲೂ ನೀರಿದೆ, ಇಲ್ಲೂ ನೀರಿದೆ. ಈ ನೀರು ಎಲ್ಲ ಪ್ರಾಕೃತಿಕ ವಿದ್ಯಮಾನಗಳ ಜೊತೆ ಟ್ಯೂನಪ್ ಆಗ್ತಾ ಇರತ್ತೆ. You can't understand that. ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಹುಚ್ಚು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಕೇಳಿರ್ತೀರ ನೀವು. ಅದು ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಹುಚ್ಚಷ್ಟೇ ಜಾಸ್ತಿ ಆಗೋದಲ್ಲ, ಎಲ್ಲ ಆಕ್ಟಿವಿಟೀಸು ಜಾಸ್ತಿ ಆಗುತ್ತೆ. ಏನು ಸಮುದ್ರದಲ್ಲಿ ಅಲೆಗಳು ಎತ್ತರ ಎತ್ತರಕ್ಕೆ ಎತ್ತರ ಎತ್ತರಕ್ಕೆ ಏರ್ತಾ ಇರ್ತಾವೋ ಗುರುತ್ವದ ಕಾರಣಕ್ಕೆ, ನಮ್ಮ ದೇಹದ ಭಾವನೆಗಳು ಕೂಡ ಅದೇ ಉತ್ತುಂಗಕ್ಕೆ ಹೋಗ್ತಾ ಇರ್ತವೆ. ಹುಚ್ಚು ಇದ್ದವರಿಗೆ ಹುಚ್ಚು ಜಾಸ್ತಿ ಆಗುತ್ತೆ.
ಕಿಚ್ಚು ಇದ್ದವ್ರಿಗೆ ಕಿಚ್ಚು ಜಾಸ್ತಿ ಆಗತ್ತೆ, ಜೀಲ್ ಇದ್ದವ್ರಿಗೆ ಜೀಲ್ ಜಾಸ್ತಿ ಆಗತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ನೀವು ಏನು ಥಿಂಕ್ ಮಾಡ್ತೀರೋ ಅದೆಲ್ಲ ತುಂಬ ಬೂಸ್ಟಾಗಿ ಕಾಣ್ತಾ ಇರತ್ತೆ. ಯಾಕೆಂದರೆ ಈ ಬಾಡಿಯಲ್ಲೂ ವಾಟರ್ ಇದೆ, ಇದು ಗ್ರಾವಿಟಿಗೆ ರಿಯಾಕ್ಟ್ ಮಾಡ್ತಾ ಇದೆ ಅಂತ ಅರ್ಥ. ಹಾಗಾಗಿ ಸ್ಲೀಪ್ ರಿಚುವಲ್ ನಾನು ಯಾಕೆ ಹೇಳ್ತೀನಿ ಅಂದರೆ, ನೇಚರ್ ಜೊತೆ ಟ್ಯೂನ್ ಅಪ್ ಆಗೋದಕ್ಕೆ the best ಅಂದರೆ ten to five the best. ಇಲ್ಲ ಸ್ವಲ್ಪ ರಿಫಾರ್ಮ್ ಅಂದರೆ ಟೆನ್ ಲೆವೆನ್ ಟು ಸಿಕ್ಸ್ ಮಾಡ್ಕೊಳ್ಳಿ, ಅದಕ್ಕಿಂತ ಲೇಟ್ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ಇಲ್ಲ ನಾನು ಬದಲಾಗಲ್ಲ ಅಂದರೆ ನಾ I can't help that. Next ಬರೋಣ ಈಟ್ ರಿಚುವಲ್. ಈಟ್ ರಿಚುವಲ್ ಅಂದರೆ ರೈಟ್ ಟೈಮ್ಗೆ ತಿನ್ನಿ. ರೈಟ್ ಟೈಮ್ ಮೀನ್ಸ್ ಒಂದು ಹತ್ತು ಗಂಟೆ ಮ್ಯಾಕ್ಸಿಮಮ್, ಅದು ಮ್ಯಾಕ್ಸಿಮಮ್. ಒಂಬತ್ತು ಗಂಟೆ good, nine o'clock one to two, ಒಂದರಿಂದ ಎರಡರೊಳಗೆ ಊಟ ಆಗಲಿ. ರಾತ್ರಿ ಎಂಟರಿಂದ ಹತ್ತು ಗಂಟೆ ಒಳಗೆ ಊಟ ಮುಗೀಲಿ. ಕೆಲವರೆಲ್ಲ ಎಷ್ಟೊತ್ತಿಗೆ ಊಟ ಮಾಡ್ತೀರಿ ಅಂದರೆ ಡೆವಿಲ್ಸ್ ಟೈಮ್ ಅಂತ ಕರಿತೀವಿ, ಹನ್ನೆರಡು ಗಂಟೆಗೆಲ್ಲ ಊಟ ಮಾಡ್ತಿರ್ತೀರ. ಆವಾಗ ಯಾವಾಗ ಯಾವಾಗೋ ತಿನ್ನೋದಲ್ಲ. ಕೆಲವರು ಆ ವರ್ಕ್ ಆ ಥರದ್ದು ಇರುತ್ತೆ, ಆ ಥರದ ಡ್ಯೂಟಿ ಇರುತ್ತೆ, ಅವ್ರು ಮಾಡ್ತಾರೆ, ಅನಿವಾರ್ಯ, ಅದೇನು ಮಾಡೋಕ್ಕಾಗಲ್ಲ. ನಾವು ಸಾಮಾನ್ಯ ಬದುಕಲ್ಲಿದ್ದೀವಿ ಅಂದರೆ ಸಾಮಾನ್ಯ ಬದುಕನ್ನು ಈ ಥರ ತೊಗೊಂಬರೋಣ, ಒಳ್ಳೆ ಟೈಮ್ ಕರೆಕ್ಟಾಗಿ ತಿನ್ನೋಣ. ಎಕ್ಸಸೈಸ್ ಮಾಡದೇ ಇದ್ದರೆ ಈ ಜನ್ರೇಷನ್ ಕಾಪಾಡೋಕ್ಕೆ ಸಾಧ್ಯನೇ ಇಲ್ಲ, it's impossible. Sir ಹಿಂದಿನವರೆಲ್ಲ ಇದ್ರಲ್ಲ, ನಮ್ಮಮ್ಮ ಚಿಕ್ಕಮ್ಮ ಎಲ್ಲ ಯಾವತ್ತೂ ವರ್ಕೌಟ್ ಮಾಡಿಲ್ಲ, ಆರಾಮಾಗಿದ್ದಾರಲ್ಲ. ಆಗಿನ ಫುಡ್ ಆ ರೀತಿ ಇತ್ತು, ಆರ್ಗ್ಯಾನಿಕ್ ಫುಡ್ ಇತ್ತು. ಆರ್ಗ್ಯಾನಿಕ್ ಫುಡ್ಡು, ಉತ್ತಮ ವಾತಾವರಣ, ಉತ್ತಮ ವೆದರ್, ಇದೆಲ್ಲ ಇದ್ದಿದ್ರಿಂದ ಅವರು ಏನೂ ಆಗಲಿಲ್ಲ, ಚೆನ್ನಾಗೇ ಇದ್ದರು. ಬಟ್ ಇವತ್ತಿನ ನಾವುಗಳು ಈ ಟಾಕ್ಸಿಕ್ ಪ್ರಪಂಚದಲ್ಲಿ ಎಕ್ಸಸೈಸ್ ಮಾಡದೆ ಫಿಟ್ನೆಸ್ ಉಳ್ಕೊಂತೀವಿ ಅನ್ನೋದು ಇಂಪಾಸಿಬಲ್, ಸಾಧ್ಯನೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಎಕ್ಸಸೈಸ್ ಮಾಡಬೇಕು. ಈ ಮೂರು ಹ್ಯಾಬಿಟ್ಸ್ ಕರೆಕ್ಟ್ ಮಾಡ್ಕೊಂಡ್ರಿ ಅಂದರೆ ನೀವು ನಿಮ್ಮ ಅನ್ಹೆಲ್ದಿನೆಸ್ ಕಡಿಮೆ ಆಗತ್ತೆ. ಒಂದು ತಲೆನೋವು ಬಂತು ಅಂದರೆ ಹಾಫ್ ಡೇ ಹೋಯ್ತು, ಒಂದಿನ ನಿಮಗೆ ಸ್ಟಮಕ್ ಏಕ್ ಬಂತಂದರೆ ಹಾಫ್ ಡೇ ಹೋಯ್ತು, ಫೀವರ್ ಬಂತಂದರೆ ಟೂ ಡೇಸ್ ಗಾನ್. ಈ ಅನ್ಹೆಲ್ದಿನೆಸ್ ಅವಾಯ್ಡ್ ಮಾಡಬೇಕು ಅಂದರೆ ಈ ಸಿ ಫಾರ್ಮುಲಾ ಅಪ್ಲೈ ಮಾಡ್ಕೊಳ್ರಿ, ಅನ್ಹೆಲ್ದಿನೆಸ್ ಬರಲ್ಲ. ಇದಕ್ಕೆ ನಾನು ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ. ನಿಯರ್ಲಿ ಒಂದು ತ್ರೀ ಇಯರ್ಸ್ ಆಯಿತು. ನಾನು ತ್ರೀ ಇಯರ್ಸಲ್ಲಿ ಹಿಂದೆ ಒಬ್ಬ ಯೋಗ ಗುರು ಬಂದು ನನಗೆ ಬೆಳಗ್ಗೆ ಹಾಟ್ ವಾಟರ್ ಕುಡಿಬೇಕು, ವಾಕ್ ಮಾಡಬೇಕು, ಎರಡೇ ಮಾಡಿ ನೀನು ಟೂ ಡಬ್ಲ್ಯೂ ಫಾರ್ಮುಲಾ ಅಂತ ಹೇಳೋಗ್ತಾರೆ ಅವರು. ಸುಮಾರು ಒಂದು ನಾನ್ನೂರಿಂದ ಐನೂರು ಎಮ್ ಎಲ್ ಬಿಸಿ ಬಿಸಿಯಾದ ನೀರು ಕುಡಿ, ಒಂದು ಹತ್ತಿಪ್ಪತ್ತು ನಿಮಿಷ ಟೈಮ್ ಆದರೂ ಪರವಾಗಿಲ್ಲ ಕುಡಿಬೇಕು. ಖಾಲಿ ಹೊಟ್ಟೆಯಲ್ಲಿ ವಾಕ್ ಮಾಡು, ತುಂಬಿದ ಹೊಟ್ಟೆಯಲ್ಲ. ಎಲ್ಲರೂ ನೋಡ್ತಾ ಇರ್ತೀನಿ ರಾತ್ರಿ ಊಟ ಮಾಡ್ಕೊಂಡು ವಾಕ್ ಮಾಡ್ತಾ ಇರ್ತಾರೆ. ಅದು ಎಲ್ಲೂ ಸಜೆಸ್ಟ್ ಮಾಡಿಲ್ಲ, ಯಾರು ಹೇಳಿದಾರೋ ಗೊತ್ತಿಲ್ಲ. ಅದು ಹೊಟ್ಟೆಯಲ್ಲಿ ಲೋಡ್ ಇಟ್ಕೊಂಡು ವಾಕ್ ಮಾಡೋದ್ರಿಂದ ಹೃದಯಕ್ಕೆ ಎಲ್ಲದಕ್ಕೂ ಡ್ಯಾಮೇಜ್. ಅದು ಖಾಲಿ ಹೊಟ್ಟೆಯಲ್ಲಿ ವಾಕ್ ಮಾಡಬೇಕು ವಾಕ್ ಮಾಡೋದಾದರೆ. ಅವ್ರು ಹೇಳಿದರು, ಮಾಡಿದೆ. ಅವತ್ತಿಂದ ನಾನು ನನ್ನ ಬ್ಯಾಗಲ್ಲಿ ಟ್ಯಾಬ್ಲೆಟ್ಸ್ ಇರುತ್ತೆ, ಅಂದರೆ ಎಮರ್ಜೆನ್ಸಿ ಏನಾದರೂ ಆಗದೆ ಅಂತ. ಇವತ್ತು ಆ ಟ್ಯಾಬ್ಲೆಟ್ಸ್ಗಳು ಎಕ್ಸ್ಪೈರ್ ಆಗಿ ಬಿಸಾಡ್ತಾ ಇದ್ದೀನಿ ಹೊರತು ಆ ಟ್ಯಾಬ್ಲೆಟ್ಗಳನ್ನು ತೆಗೆದುಕೊಂಡು ನಾನು ಸೇವನೆ ಮಾಡ್ತಾ ಇಲ್ಲ. ಅವು ಎಕ್ಸ್ಪೈರ್ ಆಗ್ತಾ ಇದ್ದಾವೆ, ಎಮರ್ಜೆನ್ಸಿಗೆ ಇಟ್ಟಿರ್ತೀವಿ. Because ಒಂದು ಟ್ಯಾಬ್ಲೆಟ್ ತೊಗೊಂಡಿಲ್ಲ, ಒಂದು ಡೇ ರೆಸ್ಟ್ಗೆ ಹೋಗಿಲ್ಲ. I follow the C formula: sleep ritual, eat ritual, exercise. ಇದು ಮೂರು ಮಾಡಿದ್ರಂದರೆ ಅನ್ಹೆಲ್ದಿನೆಸ್ ಹೋಗುತ್ತೆ. You become very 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 strong. ಆ ಸ್ಟ್ರಾಂಗ್ ಆದಾಗ ನಿಮ್ಮ ಪರ್ಫಾರ್ಮೆನ್ಸ್ ಇನ್ನೂ ಎಕ್ಸ್ಟ್ರಾರ್ಡಿನರಿ ಹೊರಗೆ ಬರುತ್ತೆ.